ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಪುನರ್ ಪರಿಶೀಲಿಸದೆ ಕೇಂದ್ರ ಸರ್ಕಾರಕ್ಕೆ ಅರ್ಜಿ ತಿರಸ್ಕರಿಸಿದ ಆದೇಶಕ್ಕೆ ಅಕ್ಟೋಬರ್ 4ರಂದು ಸಿರ್ಸಿಯಲ್ಲಿ ಸಂಘಟಿಸಿದ್ದ ಮೇಲ್ಮನವಿ ಅಭಿಯಾನದ ಅರಣ್ಯವಾಸಿಗಳ ಮಹಾಸಂಗ್ರಾಮಕ್ಕೆ ಮಳೆ ಇರಲಿ, ಚಳಿ ಇರಲಿ, ರಾಜ್ಯ ಮಟ್ಟದ ಐತಿಹಾಸಿಕ ಕಾರ್ಯಕ್ರಮ ಸಂಘಟಿಸಲು ಅರಣ್ಯವಾಸಿಗಳು ನಿರ್ಧರಿಸಿದ್ದಾರೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದ್ದಾರೆ.
ಸುಪ್ರೀಂ ಕೋರ್ಟ್ ನಿರ್ದೇಶನದಂತೆ ಪುನರ್ ಪರಿಶೀಲಿಸದೆ ಕೇಂದ್ರ ಸರ್ಕಾರಕ್ಕೆ ಅರ್ಜಿ ತಿರಸ್ಕರಿಸಿದ ಆದೇಶಕ್ಕೆ ಅಕ್ಟೋಬರ್ 4ರಂದು ಸಿರಸಿಯಲ್ಲಿ ಸಂಘಟಿಸಿದ ಮೇಲ್ಮನವಿ ಅಭಿಯಾನದ ಅರಣ್ಯವಾಸಿಗಳ ಮಹಾಸಂಗ್ರಾಮಕ್ಕೆ ಮಳೆ ಇರಲಿ, ಚಳಿ ಇರಲಿ, ರಾಜ್ಯ ಮಟ್ಟದ ಐತಿಹಾಸಿಕ ಕಾರ್ಯಕ್ರಮ ಸಂಘಟಿಸಲು ಅರಣ್ಯವಾಸಿಗಳು ನಿರ್ಧರಿಸಿದ್ದಾರೆ ಎಂದು ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ್ ಹೇಳಿದರು. ಅವರು ಶಿರಸಿಯ ಕಾರ್ಯಾಲಯದಲ್ಲಿ ಅಕ್ಟೋಬರ್ 4ರ ಶಿರಸಿಯಲ್ಲಿ ಜರುಗುವ ಮೇಲ್ಮನವಿ ಅಭಿಯಾನದ ಅಂಗವಾಗಿ ಗ್ರೀನ್ ಕಾರ್ಡ್ ಪ್ರಮುಖರ ಸಭೆಯಲ್ಲಿ ಜರುಗಿದ ನಿರ್ಣಯವನ್ನು ಪ್ರಕಟಿಸುತ್ತಾ ಹೇಳಿದರು. ಸರ್ಕಾರದ ನಿರ್ಧಾರದಿಂದ ಅರ್ಜಿ ಪುನರ್ ಪರಿಶೀಲಿಸದೆ ತಿರಸ್ಕರಿಸಿದ ವರದಿಯಿಂದ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಅರಣ್ಯವಾಸಿಗಳ ಹಕ್ಕು ಕಾಯ್ದೆಯಲ್ಲಿ ಕ್ಲೇಮಿನ ಊರ್ಜಿತಕ್ಕಾಗಿ ಪ್ರತಿಯೊಬ್ಬ ಅರಣ್ಯವಾಸಿಯು ಆಕ್ಷೇಪಣಾ ಮೇಲ್ಮನವಿ ಪತ್ರ ಸಲ್ಲಿಸುವುದು ಅನಿವಾರ್ಯವೆಂದು ಅವರು ಹೇಳಿದರು.
ಸುಪ್ರೀಂ ಕೋರ್ಟ್ ನಿರ್ದೇಶನ ಪ್ರಕಾರ ಕೇಂದ್ರ ಸರ್ಕಾರದ ಮಾರ್ಗದರ್ಶನದ ವ್ಯತಿರಿಕ್ತವಾಗಿ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ತಿರಸ್ಕಾರವಾಗಿರುವ ವರದಿಯನ್ನು ಕೊಟ್ಟಿರುವುದನ್ನು ಹೋರಾಟಗಾರರ ವೇದಿಕೆಯು ಕಾನೂನಾತ್ಮಕವಾಗಿ ಹೋರಾಟಕ್ಕೆ ನಾಂದಿಯನ್ನು ಹಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದೆ. ಅಕ್ಟೋಬರ್ 4ರಂದು ತಿರಸ್ಕಾರವಾದ ಅರಣ್ಯವಾಸಿಗಳು ಬೃಹತ್ ಸಂಖ್ಯೆಯಲ್ಲಿ ಐತಿಹಾಸಿಕ ಅರಣ್ಯವಾಸಿಗಳ ಸಂಗ್ರಾಮವನ್ನು ಶಿರ್ಸಿಯಲ್ಲಿ ಮೇಲ್ಮನವಿ ಅಭಿಯಾನವನ್ನು ಕೊಡುವ ಮೂಲಕ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ ಅಂತ ಹೇಳಿಕ್ಕೆ ತುಂಬ ವಿಶೇಷವಾದ ಕಾರ್ಯಕ್ರಮ ಹೇಳಿಕೆ ಬಯಸ್ತಾ ಇದ್ದೇನೆ. ಈಗಾಗಲೇ ಅರಣ್ಯ ಹಕ್ಕು ಕಾಯ್ದೆ ಅಡಿಯಲ್ಲಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ 73,206 ಅರ್ಜಿಗಳು ತಿರಸ್ಕಾರವಾಗಿದೆ. ಅದೇ ರೀತಿಯಾಗಿ ಇನ್ನಿತರ ತಾಲೂಕುಗಳಲ್ಲೂ ಅದೇ ರೀತಿ ಅರ್ಜಿಗಳು ತಿರಸ್ಕಾರವಾಗಿದೆ, ವರದಿಯಲ್ಲಿ ಉಲ್ಲೇಖವಾಗಿದೆ. ಕರ್ನಾಟಕದಲ್ಲಿ 2,59,269 ಅರ್ಜಿಗಳು ತಿರಸ್ಕಾರವಾಗಿದೆ. ಹಾಗಾಗಿ ಅರಣ್ಯವಾಸಿಗಳು ಜಾಗೃತವಾಗಿ ಕಾನೂನಾತ್ಮಕ ಮಾಹಿತಿ ಕೊಡುವ ಉದ್ದೇಶದಿಂದ ಅರಣ್ಯವಾಸಿಗಳಿಗೆ ಈ ಒಂದು ಅಭಿಯಾನವನ್ನು ನಾವು ಅಕ್ಟೋಬರ್ 4ರ ಶಿರ್ಸಿಯಲ್ಲಿ ಅರಣ್ಯವಾಸಿಗಳ ಮಹಾ ಸಂಗ್ರಾಮದ ದೃಷ್ಟಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಉದ್ದೇಶ ಅಕ್ಟೋಬರ್ 4ರಂದು ಮಳೆ ಬರಲಿ, ಚಳಿ ಬರಲಿ, ಬಿಸಿಲಿರಲಿ, ಸಹಸ್ರಾರು ಸಂಖ್ಯೆಯಲ್ಲಿ ಈ ಅರಣ್ಯವಾಸಿಗಳು ಸಮಗ್ರವಾಗಿ ಈ ಒಂದು ಅಭಿಯಾನದಲ್ಲಿ ಭಾಗವಹಿಸಬೇಕು, ಅರಣ್ಯವಾಸಿಗಳ ಮಹಾಸಂಗ್ರಾಮವನ್ನು ಯಶಸ್ವಿಯಾಗಿ ಸಂಘಟಿಸಬೇಕು ಅಂತ ಹೇಳಿ ಇವತ್ತಿನ ಗ್ರೀನ್ ಕಾರ್ಡ್ ಪ್ರಮುಖರ ಸಭೆಯಲ್ಲಿ ತೀರ್ಮಾನವಾಗಿದೆ.
ಇವತ್ತು ಈ ಒಂದು ಮೇಲ್ಮನವಿ ಸಲ್ಲಿಸಲಿಕ್ಕೆ ಕಾರಣಗಳೇನಂತ ಹೇಳಿದ್ರೆ, ಸುಪ್ರೀಂ ಕೋರ್ಟ್ನಲ್ಲಿ ಇರುವಂಥ ಈ ಅರ್ಜಿಗಳಿಗೆ ಈಗಾಗಲೇ ರಾಜ್ಯ ಸರ್ಕಾರ ಒಕ್ಕಲೆಬ್ಬಿಸುವ ಬಗ್ಗೆ ಒಂದು ಅಫಿಡವಿಟ್ ಅನ್ನು, ಪ್ರಮಾಣ ಪತ್ರವನ್ನು ಸಲ್ಲಿಸಿದೆ. ಹಾಗಾಗಿ ನಾವು ಸಹಿತ ಹೋರಾಟಗಾರರ ವೇದಿಕೆಯಿಂದ ಈಗಾಗಲೇ ಸುಪ್ರೀಂ ಕೋರ್ಟ್ನಲ್ಲಿ ನಾವು ಅವಶ್ಯ ಪಾರ್ಟಿಗೆ ಸೇರಿರುವುದರಿಂದ ಈ ರೀತಿ ಕಾನೂನು ಬಾಹಿರವಾಗಿ, ಕಾನೂನು ವ್ಯತಿರಿಕ್ತವಾಗಿ, ಸುಪ್ರೀಂ ಕೋರ್ಟ್ ನಿರ್ದೇಶನ ವ್ಯತಿರಿಕ್ತವಾಗಿ, ಕೇಂದ್ರ ಸರ್ಕಾರದ ಮಾರ್ಗದರ್ಶನ ವ್ಯತಿರಿಕ್ತವಾಗಿ ಏನು ತಿರಸ್ಕಾರವಾಗಿದೆ ಅಂತ ಏನು ವರದಿ ಕಳಿಸಿದರೋ, ಆ ಕಾನೂನು ಬಾಹಿರವಾಗಿ ಕಳಿಸಿದ ವರದಿಗೆ ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳ ಮೇಲೆ ನಾವು ಕಂಟೆಂಪ್ಟ್ ಆಫ್ ಕೋರ್ಟನ್ನು ಸಹಿತ ಅಕ್ಟೋಬರ್ 14 ನಡೆಯುವಂಥ ವಿಚಾರಣೆಯಲ್ಲಿ ಸಲ್ಲಿಸಲಿಕ್ಕೆ ತೀರ್ಮಾನವಾಗಿದೆ. ಹಾಗಾಗಿ ನಾನು ಅರಣ್ಯವಾಸಿಗಳಿಗೆ ಕೇಳುವಂಥ ಮಾತುಗಳೇನಂತ ಹೇಳಿದ್ರೆ, ಅಕ್ಟೋಬರ್ 4ರಂದು ಶಿರ್ಸಿಯಲ್ಲಿ ಜರುಗುವಂಥ ಅರಣ್ಯವಾಸಿಗಳ ಮಹಾಸಂಗ್ರಾಮಕ್ಕೆ ಹೆಚ್ಚಿನ ಭಾಗವಹಿಸಿ ನಿಮ್ಮ ತಿರಸ್ಕರಿಸುವ ಅರ್ಜಿಗಳಿಗೆ ಮೇಲ್ಮನವಿ ಸಲ್ಲಿಸಬೇಕಂತ ಹೋರಾಟಗಾರರ ವೇದಿಕೆಯಿಂದ ತೀರ್ಮಾನವಾಗಿದೆ, ನಿರ್ಧಾರವಾಗಿದೆ ಅಂತ ಹೇಳಿಕ್ಕೆ ಬಯಸ್ತಾ ಇದ್ದೇನೆ.
ಚರ್ಚೆಯಲ್ಲಿ ಗ್ರೀನ್ ಕಾರ್ಡ್ ಪ್ರಮುಖರಾದ ಜಿಲ್ಲಾ ಸಂಚಾಲಕ ಇಬ್ರಾಹಿಂ ಗೌಡಳ್ಳಿ, ನೆಹರು ನಾಯ್ಕ್ ಬೀಳೂರು, ಎಂಆರ್ ನಾಯ್ಕ್ ಕಂಡ್ರಾಜಿ, ಪರಮೇಶ್ವರ ಗೌಡ, ಕುಂದರಗೌಡ, ರಾಜು ನರ್ಬೈಲ್, ಚಂದ್ರು ಶಾನ್ಬಾಗ್ ಬಂಡಲ್, ಅಬ್ದುಲ್ ರಫೀಕ್, ಶಂಭು ದೇವು ಮರಾಠಿ, ತಿಮ್ಮ ಗಣಪತಿ ಗೌಡ, ಗುಲಾಬ್ ಬಾಷಾ, ಉಂಚಳ್ಳಿ ಲಕ್ಷ್ಮಣ ನಾರಾಯಣ ನಾಯ್ಕ್, ಕಲ್ಪನಾ ಪಾವಸ್ಕರ್, ಗಂಗೂಬಾಯಿ ರಜಪೂತ್, ಯಶೋಧ ನವಂಟೂರು, ಭರತ್ ನಾಯ್ಕ್ ನೆಬ್ಬೂರು, ರತ್ನಾಕರ ಜಿ ನಾಯ್ಕ್ ನೆಬ್ಬೂರು, ಸ್ವಾತಿ ಜೈನ್, ನಾಗರಾಜ್ ದೇವಸ್ಥಳಿ ಮುಂತಾದವರು ಉಪಸ್ಥಿತರಿದ್ದರು. ರಾಜ್ಯ ಸರ್ಕಾರವು ಪುನರ್ ಪರಿಶೀಲನೆ ಜರುಗಿಸದೆ ತಿರಸ್ಕರಿಸಿದ ಅರ್ಜಿಯ ವರದಿ ಸುಪ್ರೀಂ ಕೋರ್ಟ್ಗೆ ಸಲ್ಲಿಸಿದ ಹಿನ್ನೆಲೆಯಲ್ಲಿ ಅರಣ್ಯವಾಸಿಗಳ ಹಕ್ಕಿನ ಕಾಯ್ದೆಯ ಮೌಲ್ಯತೆ ಮತ್ತು ತಿರಸ್ಕರಿಸಲ್ಪಟ್ಟ ಅರಣ್ಯವಾಸಿಗಳಿಗೆ ಸಂಬಂಧಿಸಿದ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ಕುರಿತು ಮುಂದಿನ ವಿಚಾರಣೆಯು ಸುಪ್ರೀಂ ಕೋರ್ಟ್ನಲ್ಲಿ ಅಕ್ಟೋಬರ್ 14ರಂದು ಜರುಗಲಿದೆ ಎಂದು ಅಧ್ಯಕ್ಷ ರವೀಂದ್ರ ನಾಯ್ಕ್ ತಿಳಿಸಿದರು. Canara Plus News, Sirsi.